Chandan Shetty ಅಂತ ಹೇಳಿದ್ರೆ ನೆನಪಾಗೋದು ನಮಗೆಲ್ಲ ಆ, ಒಂದಿಷ್ಟು ಸಾಂಗ್ಸ್ಗಳು, ಅವರ ಹಿಟ್ ಸಾಂಗ್ಗಳು ಎಲ್ಲದೂ ಕೂಡ. ಆದರೆ ಈಗ ಮತ್ತೆ ಅವರನ್ನ ಒಂದು ಹೊಸದಾದ ರೀತಿಯಲ್ಲಿ ವಿಭಿನ್ನ ಲುಕ್ನಲ್ಲಿ ಈ ಸಿನಿಮಾದಲ್ಲಿ ನೋಡ್ಬೋದು. ನಾನು ಕೂಡ ಸಿನಿಮಾ ವೀಕ್ಷಿಸಿದ್ದೆ, ಸೂಪರ್ ಡೂಪರ್ ಆಗಿದೆ. ಸೊ ಅವರ ಲುಕ್ ನೋಡೇ ಓ ಈ ರೀತಿ ಅಂದರೆ ಒಂದು ಡೌಟ್ ಇರುತ್ತೆ, ಚಂದನ್ ಶೆಟ್ಟಿ ಅವ್ರು ಸಾಂಗ್ ಸಖತ್ತಾಗಿ ಮಾಡ್ತಾರೆ, ಸಿನಿಮಾ ಹೇಗೆ ನೋಡಬೇಕಾ ಬೇಡವಾ? ಆದರೆ ನಾನು ಹೇಳ್ತಾ ಇದ್ದೀನಿ, ಪಕ್ಕಾ ಪೈಸಾ ವಸೂಲ್ ಸಿನಿಮಾ. ಸೊ ಸೂತ್ರಧಾರಿ ಸಿನಿಮಾ ಮೇ ಒಂಬತ್ತನೇ ತಾರೀಕು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಲಿಕ್ಕಿದೆ. ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಚಂದನ್ ಶೆಟ್ಟಿ ಅವರು ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಹೆಲೋ, ಹೇಗಿದ್ದೀರಾ?
ಹಾಯ್ ಭೂಮಿಕಾ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಸೂತ್ರಧಾರಿ ಅನ್ನುವಂಥ ಒಂದು ಸಿನಿಮಾದಲ್ಲಿ ವಿಭಿನ್ನ ಲುಕ್ಕು. ಸೊ ನಿಮ್ಮ ಫಿಟ್ನೆಸ್ ಫಸ್ಟ್ ಮಾತಾಡಬೇಕು, ಹೇಗೆ ಹೇಗಿತ್ತು, ಹೇಗೆ ಇದನ್ನು ಫುಲ್ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಿದ್ದೀರಿ ಅಂತಲೇ ಹೇಳ್ಬೋದು. ಸೊ ಹೇಳಿ.
ಎಸ್, ಪೊಲೀಸ್ ಪಾತ್ರಕ್ಕೆ ಬೇಕಾದಂಥ ಫಿಟ್ನೆಸ್ ಡಿಮ್ಯಾಂಡ್ ಮಾಡ್ತಾಯಿತ್ತು. ಸೊ ಆ ಸಿನಿಮಾಗೋಸ್ಕರ ಟೋಟಲ್ ನಾನು ಒಂಬತ್ತು ಕೆ ಜಿ ನಾನು ನನ್ನ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ. ಪೊಲೀಸ್ ಪಾತ್ರಕ್ಕೆ ಫಿಟ್ಟಾಗಿ ಇರಲೇಬೇಕು. ಸೊ ನಾನು ಆ ಟೈಮಲ್ಲಿ ಆ್ಯಕ್ಚುಲಿ ಎಲ್ಲರ ಕಾಲದ ಕಾಲ ಅಂತ ಒಂದು ಸಿನಿಮಾ ಶೂಟಿಂಗ್ ಮುಗಿಸಿದ್ದೆ. ಆ ಸಿನಿಮಾಗೆ ಏಯ್ಟಿ ನೈನ್ ಕೆ ಜಿಸ್ ಆಗಿದ್ದೆ ನಾನು, because ಆ ಪಾತ್ರ ಆ ಥರ ಡಿಮ್ಯಾಂಡ್ ಮಾಡ್ತಿತ್ತು, ಸ್ವಲ್ಪ ಚಬ್ಬಿ ಆಗಿರಬೇಕು ಅಂತ. ಸೊ ಅದಾದ ನಂತರ ಪೊಲೀಸ್ ಪಾತ್ರ ಬಂದ ತಕ್ಷಣ ಅಫ್ಕೋರ್ಸ್ ನಾವು ಫಿಟ್ಟಾಗಿರಬೇಕಿತ್ತು. ಅದಕ್ಕೋಸ್ಕರ ಜಿಮ್ ಸೇರಿಕೊಂಡೆ ಆ್ಯಂಡ್ ನೈನ್ ಕೆ ಜಿಸ್ನ ಲೂಸ್ ಮಾಡಿಕೊಂಡು ಈ ಪಾತ್ರ ಮಾಡಿದೆ.
ಓಕೆ, ಎಷ್ಟು time ತಗೊಂಡ್ರಿ?
Yeah, so almost forty five days I did very hard work, diet plus fitness, I mean gym ಎಲ್ಲ ಸೇರಿ ನಲವತ್ತೈದು ದಿವಸ ಮಾಡಿದ್ದೀನಿ.
ಓಕೆ, ನಲ್ವತ್ತೈದು ದಿನ ದಿವಸ ಅಂತ ಅಂದ್ರಿ. ಸೊ ಏನು ಫುಡ್ ಇಷ್ಟ, ಯಾವುದೆಲ್ಲ ಕಟ್ ಆಫ್ ಮಾಡ್ಬೇಕಾಯ್ತು ನೀವು?
ಫಸ್ಟ್ ಶುಗರ್ನ ಕಟ್ ಮಾಡಬೇಕಾಯ್ತು, ಫ್ರೂಟ್ಸು ಕಟ್ ಮಾಡಬೇಕಾಯ್ತು.
ಇಷ್ಟನಾ ನಿಮಗೆ?
ಶುಗರ್ ಅಷ್ಟೊಂದೇನು ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಕಂಪ್ಲೀಟಾಗಿ ಝೀರೋ ಶುಗರ್ ಮಾಡಿದೆ, ಫ್ರೂಟ್ಸ್ ಕಟ್ ಮಾಡಿದೆ, ಮಿಲ್ಕ್ ಕಟ್ ಮಾಡಿದೆ, ಆಮೇಲೆ ಜಂಕ್ ಫುಡ್ ಅಂತೂ ಝೀರೋ ಮಾಡಿದೆ. Just I was I used to eat one cup rice, one cup one
ಮುದ್ದೆ, ಚಿಕನ್ ಸಾರು, mutton ಸಾರು ಅದೆಲ್ಲ ಇತ್ತ?
ಅದು ಸಾರೆಲ್ಲ ಓಕೆ, ಅಷ್ಟೊಂದು ತುಂಬ ಅವಾಯ್ಡ್ ಮಾಡಿದ್ದೀನಿ. And I used to eat only two times per day.
Okay
ಬೆಳಗ್ಗೆ ಫಸ್ಟ್ ಮೀಲ್ ಮಾಡ್ತಾಯಿದ್ದೆ, ಸಂಜೆ ಐದು ಗಂಟೆ ಆರು ಗಂಟೆಗೆ ಸೆಕೆಂಡ್ ಮೀಲ್ ಮಾಡ್ತಾಯಿದ್ದೆ.
ಓಕೆ.
ಸೊ ಎರಡು ಸಲ ತಿಂತಾಯಿದ್ದೆ.
ಈಗ ಚಂದನ್, ಜನ ಎಲ್ಲ ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇರೋದು ಸಿನಿಮಾದಲ್ಲಿ ಹೇಗೆ ಚಂದನ್ ಈ ಒಂದು ಪಾತ್ರದಲ್ಲಿ ಹೇಗೆ ಕಾಣಿಸ್ಕೊಳ್ತಾರೆ ಅಂತ. ಯಾಕಂದರೆ ಆ ಸಾಂಗ್ ಬಿಡುಗಡೆ ಆದಮೇಲೆ ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇತ್ತು. ನೀವು ಏನು ಹೇಳ್ತೀರಿ ಜನರಿಗೆ, ಆ ಸಿನಿಮಾ ಯಾಕೆ ಬಂದು ಥಿಯೇಟ್ರಲ್ಲೇ ನೋಡಬೇಕು ಅಂತ?
ನೀವೇ ಹೇಳಿದ್ರಿ ಪೈಸಾ ವಸೂಲ್ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ. ಸೊ ನಮ್ಗೆ ಅದೇ ರಿವ್ಯೂ ಬೇಕಾಗಿತ್ತು. ಒಂದು ವಿಭಿನ್ನವಾಗಿರುವಂಥ ಒಂದು ಚಿತ್ರ ಇದು. ಏನಂತ ಹೇಳಿದ್ರೆ, ಯೂಶ್ವಲಿ ಎಲ್ಲ ಕ್ರೈಮ್ ಥ್ರಿಲ್ಲರ್ಗಳಲ್ಲಿ ಕೊಲೆಗಾರ ಹೋಗ್ಬಿಟ್ಟು ಕೊಲೆ ಮಾಡ್ತಾ ಇರ್ತಾನೆ, ಅವನಾಗೆ ಸ್ವತಃ ಹೋಗಿ ಕೊಲೆ ಮಾಡ್ತಿರ್ತಾನೆ. ಸೊ ಇದರಲ್ಲಿ ಕೊಲೆಗಾರ ಕೊಲೆ ಮಾಡ್ತಿರಲ್ಲ, ಆದರೆ ಯಾರನ್ನ ಕೊಲೆ ಮಾಡ್ಬೇಕು ಅನ್ಕೊಂಡಿರ್ತಾನೆ ಅವರಾಗೆ ಅವ್ರು ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇರ್ತಾರೆ.
ಓಕೆ
ಸೊ ಅವ್ರಿಗೆ ಎವಿಡೆನ್ಸೇ ಬಿಡ್ ಗೊತ್ತಾಗ್ತಿರಲ್ಲ, ಏನಾಗ್ತಿದೆ, ಅವ್ರು ಹೆಂಗೆ ಸಾಯ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿರಲ್ಲ. ಸೊ ಇದು ಒಂದು ವಿಭಿನ್ನವಾಗಿರುವಂಥ ಒಂದು ಸಬ್ಜೆಕ್ಟು. ಈ ಕೊಲೆಗಾರನ ಹುಡ್ಕೊಂಡೆ ಇಡೀ ಸಿನಿಮಾ ನಾನು ಟ್ರಾವೆಲ್ ಮಾಡ್ತೀನಿ. ಸೊ ಕೊನೆ ಹತ್ತು ನಿಮಿಷವರೆಗೂ ಯಾರು ಅಂತ ಗೊತ್ತಾಗಲ್ಲ. ಸೊ ಅದೇ ಸೂತ್ರಧಾರಿ.
ಓಕೆ.
ಸೊ ಈಗ ಇನ್ನು ಸಾಂಗ್ ಬಗ್ಗೆ ಹೇಳಲೇಬೇಕು. ಸೊ ಸ್ಟಾರ್ಟಿಂಗಲ್ಲೇ ಒಂದು ಸೂಪರ್ ಆಗಿರೋ ಸಾಂಗು. ಸೊ ಏನು ಹೇಳ್ತೀರಿ, ಯಾಕೆ ಸಿನಿಮಾ ಸ್ಟಾರ್ಟಿಂಗಲ್ಲೇ ಆ ಸಾಂಗನ್ನು ಇಟ್ಟಿದ್ದಾರೆ ಅಂತ?
ಅಂದರೆ ನನ್ನ ನನ್ನ ಸ್ಟ್ರೆಂತ್ ಸಾಂಗ್ ಆಗಿರೋದ್ರಿಂದ ಒಂದು ಇಂಟ್ರೊಡಕ್ಷನ್, ನನ್ನ ಇಂಟ್ರೊಡಕ್ಷನ್ನು ಒಂದು ಸಾಂಗ್ ಮುಖಾಂತರ ಆಗಲಿ ಅಂತ ಆ ಐಡಿಯಾ ಮಾಡಿ ಡ್ಯಾಶ್ ಸಾಂಗ್ ಇಟ್ಟಿದ್ದಾರೆ.
ಓಕೆ, ಸೊ ಇನ್ನು ಆ ಸಿನಿಮಾ ನೋಡ್ತಾ ಹೋಗೋದಾದ್ರೆ ನಿಮಗೆ ಹುಡುಗಿರ ಮೇಲೆ ಹೆಚ್ಚು ಕ್ರಶ್ ಆಗುವಂಥ ಒಂದು ಹಾಗೆ ನಡ್ಕೊಂಡು ಹೋಗುತ್ತೆ. ಸೊ ಯಾಕೆ ಆ- ಆ ಕ್ಯಾರೆಕ್ಟರ್ ಮಾಡೋದು ನಿಮ್ಗೆ ಈಸಿ ಆಯ್ತಾ ಹೇಗೆ ಅಂತ?
ಇಲ್ಲ, ಆ್ಯಕ್ಚುಲಿ ಸ್ವಲ್ಪ ಅಂದರೆ ಯೂಶ್ವಲಿ ನಾನು ಹಂಗೆ ನಾನು ಮಾಡೋದಿಲ್ಲ, ನಾನು ಯಾರಿಂದನೂ ನಾನು ಹೋಗಲ್ಲ ಯೂಶ್ವಲಿ. ಸೊ ಆ್ಯಕ್ಟ್ ಮಾಡೋಕ್ಕಲ್ವಾ, ಸೊ ಅದೊಂಥರ ಮಜಾ ಇತ್ತು.
ಕಷ್ಟ ಆಯ್ತಾ ಹೇಗೆ?
ಕಷ್ಟ ಏನಿಲ್ಲ ಅಂದರೆ ಒಂದು ಸ್ವಲ್ಪ ಆಸೆ ತೀರಿಸ್ಕೊಂಡಂಗೆ ಆಯ್ತದ. ನಾನು ಅಲ್ಲದ ಕ್ಯಾರೆಕ್ಟರ್ ಅಲ್ವಾ ಅದು. ಆ್ಯಂಡ್ ನನಗೆ ಖುಷಿಯಾಗಿದೆ ಏನಂತಂದರೆ ಅದನ್ನು ಎಂಜಾಯ್ ಮಾಡಿದ್ರು ಎಲ್ಲರೂ ಥಿಯೇಟರಲ್ಲಿ. ಅಂದರೆ ಆ ಫನ್ ಫನ್ ಆಗಿತ್ತು ಅದು ಅಂತ ನನಗೂ ಒಂಥರ ಫನ್ ಅಂತ ಅನ್ನಿಸ್ತಾ ಇತ್ತು.
ಹೌದಾ?
ಸೊ ಚೆನ್ನಾಗಿ ಅನಿಸ್ತು. It was very wonderful. People ನನ್ನ ನನ್ನ ಕಾಮಿಡಿ ಟೈಮಿಂಗ್ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ದಾರೆ. ಸೊ
ಹಾಂ, ಓಕೆ. ಸೊ ಈಗ ಅದಕ್ಕಿಂತ ಮುಂಚೆ ಇನ್ನೊಂದು ಸೀನ್ ನಾನು ನೋಡಿದೆ, ನಂಗೆ ತುಂಬ ಇಷ್ಟ ಆಯಿತು. ತಾಯಿ ಮಗನ ಬಾಂಧವ್ಯ ಸ್ಟಾರ್ಟಿಂಗಲ್ಲಿ ಆ ಇಂಟ್ರೋಲ್ ಬರುತ್ತೆ, ಆ, ಕೆಳಗಡೆ ಕಸ ಗುಡಿಸ್ತಾ ಇದ್ದಾರೆ, ನೀವು ಬಂದು ಆ, ಏನೋ ಕೆಳಗಡೆ ತೋರಿಸ್ತೀರಿ ಅನ್ಸುತ್ತೆ, ಏನು ಅಂತಾರೆ, ಕಸ ಅಂತ ಅಂತೀರಾ. ಸೊ ಈ ಥರ ಎಲ್ಲ ಇರುವಾಗ ಆ ಸೀನ್ಗಳು ಮಾಡಿ ನೋಡಾದ್ಮೇಲೆ ನಿಮ್ಗೆ ಹೇಗೆ ಅನ್ಸುತ್ತೆ?
ಹೌದು. ಇಲ್ಲ, ನನಗೆ ಭಯ ಇತ್ತಪ್ಪ ನಿಜವಾಗ್ಲೂ. ಯೂಶ್ವಲಿ ನಾವು ಸಾಕಷ್ಟು ಹೊಸೊಬ್ಬ ಹೊಸ ಹೀರೋಗಳು ಬಂದಾಗ ಅವ್ರ ಸಿನಿಮಾಗಳು ನೋಡಿಬಿಟ್ಟು ತುಂಬ ಕಮೆಂಟ್ ಮಾಡ್ತೀವಿ, ಅವಂಗೆ ಚೆನ್ನಾಗಿ ಮಾಡಿಲ್ಲ ಇನ್ನಂಗೆ ಅಂತ. ನನಗೂ ಆ ಭಯ ಇನ್ನೂ ಇದೆ. ನೀವೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರ, ಬಟ್ ಇನ್ನೂ ನನಗೆ ನೈನ್ತ್ ರಿಯಲ್ ಆಗಿ ಥಿಯೇಟ್ರಿಗೆ ಜನ ಬಂದು ನೋಡಿ ಅವರು ಕೊಡೋ ರಿವ್ಯೂ ಇದೆಯಲ್ಲ, ಅದು ನನಗೆ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ ಅದಕ್ಕೋಸ್ಕರ.
ಈಗ ಚಂದನ್ ಅವರ ಒಂದಷ್ಟು ಲೈಫ್ ಬಗ್ಗೆ ನೀವು ಪಬ್ಲಿಕ್ ಫಿಗರ್ ಆಗಿರೋದ್ರಿಂದ ಎಲ್ಲರಿಗೂ ಗೊತ್ತಿದೆ. ಸ ಈ ಸಿನಿಮಾ ನೋಡಿದಾಗ ಒಂದು ಹೀಗಿದ್ದವರು ಇಷ್ಟು ಬದಲಾವಣೆಯಾಗಿ, ಅಂದರೆ ಆ comedy timing, comic sense Chandan ಅವ್ರದ್ದು ಯಾರು ನೋಡಿರಲಿಲ್ಲ ನೋಡಿರಲಿಲ್ಲ.
ನೋಡಿರಲಿಲ್ಲ, ಹೌದು.
ಸೊ ನಮಗೂ ಎಲ್ಲರಿಗೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದೀರಿ. So genuine ಆಗಿ ಹೇಳ್ತಾ ಇದ್ದೀನಿ.
Thank you thank you so much.
ಸೊ ಇದನ್ನು ನೀವು ಥಿಯೇಟ್ರಲ್ಲಿ ಬಂದು ನೋಡಿದ್ರೇ ಈ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಸಿಗೋದು.
ಹೌದು.
ಸೊ ಹೇಗೆ ವರ್ಕ್ ಮಾಡಿದ್ರಿ ಕಾಮಿಡಿ ಟೈಮಿಂಗ್ ಮೇಲೆ ನೀವು?
ನಾನೇನು ವರ್ಕ್ ಮಾಡಿಲ್ಲ, ನಾನು ನ್ಯಾಚುರಲಾಗಿ ನನಗೇನು ಬರುತ್ತೆ ಅಷ್ಟು ಮಾಡಿದ್ದೀನಿ ಅಷ್ಟೇ. ಅದೇನೋ ವರ್ಕ್ ಆಗಿಬಿಟ್ಟಿದೆ. ಆ್ಯಂಡ್ ಯೂಶ್ವಲಿ ಸ್ವಲ್ಪ ನಾನು ಹಾಗೇನೆ ಜಾಸ್ತಿ ಹ್ಯೂಮರ್ ಇಷ್ಟಪಡ್ತೀನಿ ನಾನು. ನನ್ನನ್ನೇ ನಾನು ಸ್ವಲ್ಪ ಕಾಮಿಡಿ ಮಾಡ್ಕೊಳ್ಳೋದು, ಸೊ ಆ ಥರದ್ದೆಲ್ಲ ತುಂಬ ಮಾಡ್ತೀನಿ ನಾನು. ಸೊ ಅದು ವರ್ಕ್ ಆಗಿಬಿಟ್ಟಿದೆ ಅಷ್ಟೇ, ನನಗೆ ಗೊತ್ತಿಲ್ಲ. And I am so happy. Maybe maybe ನನಗೆ ನೆಕ್ಸ್ಟ್ ಮುಂಬರುವ ಮೂವಿಗಳಲ್ಲಿ ಅದರ ಕಾಮಿಡಿ ಸಿನಿಮಾಗಳು ಬರ್ಬೋದು ಅಂತ ಅನ್ನಿಸ್ತಾ ಇದೆ.